ದುರ್ಗಾ ಪರಮೇಶ್ವರಿಯು ಇಲ್ಲಿ ಬ್ರಾಹ್ಮಿ ಸ್ವರೂಪಿಯಾಗಿ ಕಮಲಶಿಲೆಯಲ್ಲಿ ಉದ್ಭವಗೊಂಡಿರೋದು. ಆ ಗುಹೆನೇ ಇದು ಆ, ಆದಿಸ್ಥಳ ಅಂತ ಹೇಳ್ತಾರೆ. ನನ್ನ ಹಿಂದೆ ಇದೆಯಲ್ಲ, ಫುಲ್ ಡೀಪ್ ಆಗಿದೆ ಒಳಗಡೆ. ಒಳಗಡೆ ಹೋದ್ರೆ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಹೋಗ್ಬೋದು. ಒಳಗಡೆ ಹೋಗಿದ್ವಿ, ಅದು ಅದು ವಿಡಿಯೋ ಮುಂದೆ ಹಾಕ್ತೀನಿ ನೋಡಿ ನೀವು. ತುಂಬಾ ಚೆನ್ನಾಗಿದೆ ಒಳಗಡೆ. ಆ, ಒಂಥರ ಸರಿಯಲ್ ಎಕ್ಸ್ಪೀರಿಯನ್ಸ್ ಅನ್ನೋ ಥರ ಅನ್ಸುತ್ತೆ. ನಾವು ನ- ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದು ಈ ಥರ ನ್ಯಾಚುರಲ್ ಆಗಿದೆ ಅಂತ ಹೇ- ಅನ್ಕೊಳ್ಳೋದು ತುಂಬಾ ಕಷ್ಟ. ಇದು ಯಾವ ನಾನು ಇವಾಗ ಬಂದಿರತಕ್ಕಂಥ ಸ್ಥಳ, ಹ್ಮ್, ನಾವು ಮೂಡಿಗಲ್ ಕೇಶವನಾಥ ಟೆಂಪಲಿಂದ ನಾವು ಸ್ಟಾರ್ಟ್ ಮಾಡಿದ್ದು ಜರ್ನಿನ ನಾವು ಹೋಗ್ಬೇಕಾಗಿದ್ದು ಕಮಲಶಿಲಾ ಮ ಬ್ರಾಹ್ಮಿ ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ಲು. ಆ ಟೆಂಪಲ್ಲು ಆ ಟೆಂಪಲಲ್ಲಿ ದುರ್ಗಾ ಪರಮೇಶ್ವರಿ ಲಿಂಗರೂಪಿಯಾಗಿರೋದು. ಅದು ಗುಹೆಯಲ್ಲಿ ಮೂಡಿರತಕ್ಕಂಥದ್ದು. ಆ ಆ ಮೂಡಿರತಕ್ಕಂಥ ಮೂಲ ಆದಿ ಸ್ಥಳ ಇದೆ ನಾನು ಇವಾಗ ಬಂದಿರೋದು. ಆ ಟೆಂ ಇಲ್ಲಿಂದ ಟೆಂಪಲ್ ಒಂದ್ ಎರಡು ಕಿಲೋಮೀಟರ್ ಆಗ್ಬೋದು. ಇವಾಗ ಅದಕ್ಕಿಂತ ಆ ಟೆಂಪಲ್ ಕಟ್ಟೋದಕ್ಕಿಂತ ಮುಂಚೆ ಈ ಸುಪ್ಪ ಸುಪಾರ್ಶ್ವ ಆ, ಸುಪಾರ್ಶ್ವ ಗುಹೆ ಅಂತ ಇದು. ಈ ಗುಹೆಯಲ್ಲೇನೆ ದುರ್ಗಾ ಪರಮೇಶ್ವರಿ ತಾಯಿ ಆ, ಬ್ರಾಹ್ಮಿ ಲಿಂಗ ಸ್ವರೂಪಿಯಾಗಿ ಉದ್ಭವಗೊಂಡಿರೋದು. ಅದೇ ಸ್ಥಳ ಇದು. ತುಂಬಾ ಚೆನ್ನಾಗಿದೆ, ತುಂಬಾ ನೀ ತುಂಬಾ ಪ್ಲೆಸೆಂಟ್ ಆಗಿದೆ. ಆ ಗುಹೆ ಒಳಗಡೆ ಹೋಗ್ಬೇಕು, ತುಂಬಾ ಜನ ಹೋಗ್ತಾ ಇದ್ದಾರೆ. ಅಲ್ಲಿ ಕೆಳಗಡೆ ಇಳ್ಕೊಂಡು ಹೋಗ್ಬೇಕು, ಹೋಗ್ತಾ ಇದ್ದಾರೆ ಅಲ್ಲಿ. ಹೆವಿ ಎಷ್ಟೋ ಜನಕ್ಕೆ ಇಲ್ಲಿ ಗೊತ್ತಾಗಲ್ಲ, ಇಲ್ಲಿ ಬರಲ್ಲ ಅದು. ನೀವು ಕಮಲಶಿಲೆ ಬಂದ್ರೆ ಕಮಲಶಿಲೆ ಆದಿ ಸ್ಥಳಕ್ಕೆ ಬಂದು ಹೋಗಿ, ತುಂಬಾ ಚೆನ್ನಾಗಿದೆ. ಬನ್ನಿ ಹೋಗೋಣ ಅಲ್ಲಿ.
ಮಾಡಿದಂಥದ್ದು ಆಯ್ತಾ, ದೇವ ಸೃಷ್ಟಿ ಅಂತ. ಇಲ್ಲಿ ನಂದಿ ಮತ್ತು ಸಿದ್ದೇಶ್ವರ ಕಾಲಭೈರವ ಇರುವಂಥದ್ದು ಆಯ್ತಾ. ಹಾಗೆ ಮುಂದೆ ನಡೀರಿ, ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಳ್ಳಿ ಆಯ್ತಾ. ನೋಡಿದ್ರೆ ಇಲ್ಲಿ ನೋಡಿ ನಂದಿ ಇರೋದು ಆಯ್ತಾ, ಸಿದ್ದೇಶ್ವರ ಕಾಲಭೈರವ. ಆಯ್ತಾ? ದೇವರದ್ದು ಫೋಟೋ ತೆಗಿಲಿಕ್ಕಿಲ್ಲ ಆಯ್ತಾ.
ಹ್ಮ್
ಮುಂದೆ ನಡಿ, ಮೊಬೈಲ್ ಟಾರ್ಚ್ ಇದ್ರೆ ಆನ್ ಮಾಡಿ.
ನೋಡಿ, ಇಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂರು ಸ್ವಯಂಭೂ. ಇಲ್ಲಿ ವೀರಭದ್ರ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿರುವಂತದ್ದು ಕ್ಷೇತ್ರಪಾಲ ಅಂತ ಕರಿತೀವಿ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ವೈಷ್ಣವಿ ದೇವಿಗಳು ಹೆಂಗೆ ಲಿಂಗ ಸ್ವರೂಪಿಣಿಯಾಗಿ ಕಾಣ್ಲಿಕ್ಕೆ ಸಿಗುತ್ತೋ ಹಾಗೆ ಇಲ್ಲಿ ಲಿಂಗ ಸ್ವರೂಪಿಣಿಯಾಗಿ ಕಾಣ್ಲಿಕ್ಕೆ ಸಿಗುವಂತದ್ದು. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂರು ಜನ ಐಕ್ಯ ಆಗ್ಬಿಟ್ಟು ಕೆಳಗಡೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತ ನೆಲೆಯಾಗಿರುವಂತದ್ದು ಕಮಲಶಿಲೆ ಆದಿಗುಹೆ ಅಂತ ಕರಿತೀವಿ ಆಯ್ತಾ. ಒಂದ್ಸಲ ಏನಾದ್ರು ಪ್ರಾರ್ಥನೆಗಳಿದ್ರೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಅದು ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದ ನಂತರ ಬಂದ್ಬಿಟ್ಟು ಹಣಕೈನೋ ಮಂಗಳಾರತಿನೋ ಎಣ್ಣೆ ಸೇವೆನೋ ಕೊಟ್ಬಿಟ್ಟು ಹೋಗುವಂಥದ್ದು ಆಯ್ತಾ. ಕುಂಕುಮ ಇದೆ, ಕುಂಕುಮ ತಕೊಳ್ಳಿ. ಇಲ್ಲಿ ಇದೆಯಲ್ಲ, ಇದು ನಾಗತೀರ್ಥ ಅಂತ ಆಯ್ತಾ. ಇದು ಇಲ್ಲೇ ಹುಟ್ಟೋದು, ಇಲ್ಲಿ ಹುಟ್ಟುಬಿಟ್ಟು ಹಿಂಗೆ ಹರ್ಕೊಂಡು ದೇವಸ್ಥಾನದ ಹತ್ರ ಕುಬ್ಜಾ ನದಿ ಅಂತ ಇದೆ, ಅಲ್ಲಿಗೆ ಹೋಗಿ ಸೇರ್ತದೆ.
ಹ್ಮ್
ಕುಬ್ಜಾ ನದಿ ಮತ್ತು ನಾಗತೀರ್ಥ ಜೂನ್ ಇಲ್ಲಾಂದ್ರೆ ಜುಲೈಯಲ್ಲಿ ಫಸ್ಟ್ ಅಲ್ಲಿ ಸಂಗಮ ಆಗುತ್ತೆ.
ಹ್ಮ್
ಆ ಸಂಗಮ ಆಗುವಾಗ ಅಮ್ಮನ ಗರ್ಭಗುಡಿ ಒಳಗಡೆ ತನಕ ನೀರು ಹೋಗುವಂಥದ್ದು ಆಯ್ತಾ.
ಹ್ಮ್
ಈಗ ಯಾರಿಗೆ ಮುಟ್ಲಿಕ್ಕೆ ಬಿಡುದಿಲ್ಲ. ನೀವು ಜೂನಿಂದ ಹಿಡಿದು ನವೆಂಬರ್ ಫಸ್ಟ್ ವೀಕ್ ಒಳಗಡೆ ಬಂದ್ರೆ ಇದು ಹರಿತಾ ಇರುತ್ತೆ. ಆ ಟೈಮ್ಗೆ ಹರಿಯೋ ಟೈಮ್ಗೆ ಎಲ್ಲರಿಗೂ ಮುಟ್ಲಿಕ್ಕೆ ಬಿಡ್ತೀವಿ. ಅಂದ್ರೆ ಹರಿಯೋ ನದಿಗೆ ದೋಷ ಇಲ್ಲ ಅನ್ನೋ ಕಾರಣದಿಂದ ಆ ಟೈಮ್ಗೆ ಮುಟ್ಲಿಕ್ಕೆ ಬಿಡ್ತೀವಿ ಇದನ್ನ ಆಯ್ತಾ.
ಹ್ಮ್
ಈಗ ಯಾರಿಗೂ ಮುಟ್ಲಿಕ್ಕೆ ಬಿಡುದಿಲ್ಲ. ಅಭಿಷೇಕಕ್ಕೆ ಇದನ್ನೇ ತಕೊಂಡು ಹೋಗ್ಬೋದು. ಬನ್ನಿ. ಅದು ಸುಪಾರ್ಶ್ವ ಗುಹೆ ಅಂತ ಹೇಳಿದ್ರಲ್ಲ, ಸುಪಾರ್ಶ್ವ ಮುನಿಗಳು, ಅನಂತರ ಶ್ರೀಧರ ಸ್ವಾಮಿಗಳು, ಅನಂತರ ಶ್ರೀಧರ ಸ್ವಾಮಿಗಳ ಶಿಷ್ಯ ಪಾರ್ವತಮ್ಮ ಅಂತ ಅಲ್ಲಿ ಕೂತು ತಪಸ್ಸು ಮಾಡಿರುವಂತದ್ದು ಇಲ್ಲಿ ಆಯ್ತಾ. ಬನ್ನಿ.
ಶ್ರೀಧರ ಸ್ವಾಮಿಗಳು ಇಲ್ಲಿ ಬಂದಿದ್ರ?
ಹೌದು ಹೌದು, ಬರ್ತಾ ಇದೆ. ನೋಡಿ, ಇಲ್ಲಿದೆಯಲ್ಲ ಒಂದೆಡೆ ನಾಗ, ಎರಡೆಡೆ ನಾಗ, ಮೂರೆಡೆ ನಾಗ ಇದೆ. ಸಂಕ್ರಾಂತಿ ಮತ್ತು ಪಂಚಮಿಗೆ ಪೂಜೆ ನಡೆಯುವಂಥದ್ದು ಇದು, ಆಯ್ತಾ? ಹಾ, ಇಲ್ಲಿ ನೋಡಿದ್ರೆ ನೀವು ಬಾವಲಿಕ್ಕಿಗಳನ್ನು ನೋಡ್ಬೋದು. ಇಲ್ಲಿ ಮುಂಚೆ ಕಾಶಿಗೆ ಹೋಗೋ ದಾರಿ ಅಂತ ಇತ್ತು ಋಷಿಮುನಿಗಳ ಕಾಲದಲ್ಲಿ. ಮಣ್ಣೆಲ್ಲ ಕುಸಿದು ಬಿಟ್ಟು ಫುಲ್ ಬ್ಲಾಕ್ ಆಗಿರುವಂಥದ್ದು, ಆಯ್ತಾ? ಈ ನೀರಿದೆಯಲ್ಲ, ಹಿಂಗೆ ಹರ್ಕೊಂಡು ಇಲ್ಲಿಂದ ಇಲ್ಲಿ ಹೋಗುತ್ತೆ ಒಳಗಡೆ, ಅಂಡರ್ಗ್ರೌಂಡ್ ಆಗುತ್ತೆ. ಅಂಡರ್ಗ್ರೌಂಡ್ ಆಗಿಬಿಟ್ಟು ಕೆಳಗಡೆ ಪಾರ್ಕ್ ಪಾರ್ಕಿಂಗ್ ಮಾಡಿದ್ವಿ ಅಲ್ಲ, ಅಲ್ಲಿ ಕಾರ್ ಇದೆಯಲ್ಲ, ಅಲ್ಲಿ ಹೊರಗಡೆ ಬರುತ್ತೆ, ಆಯ್ತಾ? ಇಲ್ಲಿ ನೋಡಿದ್ರೆ ನೀವು ಬಾವಲಿಕ್ಕಿಗಳನ್ನು ನೋಡ್ಬೋದು. ನೀವು ಕಾರ್ ಪಾರ್ಕಿಂಗ್ ಮಾಡಿದ್ದೀರಲ್ಲ, ಅಲ್ಲಿ ತನಕ ಅಂಡರ್ಗ್ರೌಂಡ್ ಬಂದಿದ್ರಿ.
ಹ್ಮ್
ಇವಾಗ ನೀವು ಎಕ್ಸಿಟ್ ಅಲ್ಲಿ ತಲೆ ಮೇಲೆ ನಿಂತಾಗಿದೆ ನಿಮ್ಮ ಗಾಡಿ.
ಅದೇ ಸೈನ್ ಬೋರ್ಡ್ ಇದೆಯಲ್ಲ ಅಲ್ಲಿ, ಅಲ್ಲಿವರೆಗೂ.
ಹಾ, ಅಲ್ಲಿ ಗಾಡಿಗಳು ನಿಂತಿದ್ದೀರಲ್ಲ, ಅಲ್ಲಿ ತನಕ ಬಂದಿದ್ದೀರಿ, ಆಯ್ತಾ?
ಹಾ ಹಾ.
ಮತ್ತೆ ಇಲ್ಲಿ ಒಂದ್ಸಲಿ ಫುಲ್ ಲೈಟ್ ಎಲ್ಲ ಆಫ್ ಮಾಡಿದ್ರೆ ಒಬ್ರು ಕಣ್ಣಿಲ್ದಿದ್ದವ್ರ ಜೀವನ ಹೆಂಗಿರುತ್ತೆ ಅಂತ ನಿಮ್ಗೆ ಒಂದು ಎಕ್ಸ್ಪೀರಿಯನ್ಸಿಗೆ ಬರುತ್ತೆ. ಇದು ಎಲ್ಲ ಋಷಿಮುನಿಗಳ ಕಾಲದಲ್ಲಿ ಇದ್ದಂಥ ರೋಡ್ ಅಂತ ಹೇಳ್ತೀವಿ. ಇಲ್ಲಿಂದ ಹೋದ್ರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಇದೆಯಲ್ಲ, ಅಲ್ಲಿ ಹೋಗಿ ಜಾಯಿಂಟ್ ಆಗುತ್ತೆ. ಫುಲ್ ಬೆಂಡಾಗಿ ಹೋಗ್ಬೇಕು ಅಷ್ಟೇ.
ಎಲ್ಲೋಗುತ್ತೆ ಇದು?
ಇದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಇದೆಯಲ್ಲ, ಅಲ್ಲಿಗೆ ಹೋಗಿ ಎಂಟ್ರಿ ಆಗುತ್ತೆ.
ಹಾ ಹಾ
ಇದು ಋಷಿಮುನಿಗಳ ಕಾಲದಲ್ಲಿದ್ದ ನ್ಯಾಚುರಲ್ ರೋಡ್ ಅಂತ ಹೇಳ್ತೀವಿ. ಈಗ ಬೆಂಡಾಗಿ ಹೋಗೋದಾದ್ರೆ ಹೋಗ್ಬೋದು ಇವಾಗ ಬೆಂಡ್ ಆಗ್ಬೇಕು ಫುಲ್.
ಹಾ ಹಾ ಹಾ
ನಿಮಗೆ ಲಾಸ್ಟ್ ನವರಾತ್ರಿಗೆ ಇಲ್ಲಿ ಹುಲಿ ಬಂದಿರುವಂಥದ್ದು. ಇನ್ಸ್ಟಾಗ್ರಾಮ್ಗೆ ಸ್ಕ್ಯಾನರ್, ಇನ್ಸ್ಟಾಗ್ರಾಮ್ ಸ್ಕ್ಯಾನ್ ಮಾಡ್ಕೊಳ್ಳಿ, ಹುಲಿ ಬಂದಿರೋ ವಿಡಿಯೋ ಅಪ್ಲೋಡ್ ಮಾಡಿ.
ಹಾಂ ಅದು ಅಪ್ಲೋಡ್ ಮಾಡಿದ್ದಾರೆ, ನೋಡಿದ್ದೀವಿ. ಹೌದು. ಮತ್ತೆ ಈ ನಾನಿರೋ ಈ ಗುಹೆ ಹೆಸರು ಬಂದು ಸುಪಾರ್ಶ್ವ ಗುಹೆ ಅಂತ. ಈ ಸುಪಾರ್ಶ್ವ ಗುಹೆ ಅಂತ ಏನಕ್ಕೆ ಹೆಸರು ಬಂತು ಅಂದ್ರೆ, ಆ ಈ ಗುಹೆಯಲ್ಲಿ ಸುಪಾರ್ಶ್ವ ಅನ್ನೋ ಯೋಗಿಯೊಬ್ರು ಆ, ಧ್ಯಾನ ಮಾಡಿ ತಪಸ್ ಮಾಡಿ ಮುಕ್ತಿಯನ್ನು ಹೊಂದಿರತಕ್ಕಂಥ ಕಾರಣ ಈ ಗುಹೆಗೆ ಸುಪಾರ್ಶ್ವ ಗುಹೆ ಅಂತ ಹೆಸರು ಬಂದಿದೆ. ಮತ್ತೆ ಇಲ್ಲೊಂದು ನಾಗತೀರ್ಥ ಇದೆ. ನಾಗತೀರ್ಥ ಏನಕ್ಕೆ ಬಂತು ಅಂದ್ರೆ, ಆ ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಆಮ್, ಒಂದಾನೊಂದು ಕಾಲದಲ್ಲಿ ನಾಗ ಆ, ನಾಗದೇವ ಇದ್ದಾನಲ್ಲ, ಅಂದ್ರೆ ಶೇಷಶಯನ, ಆ ಆದಿಶೇಷನಿಗೆ ಭಯ ಭಯ ಸ್ಟಾರ್ಟ್ ಆಗುತ್ತೆ. ಯಾರಿಂದ? ಗರುಡನಿಂದ. ಅವನಿಗೆ ಆ ಪ್ರಾಣಿಹಾನ ಪ್ರಾಣಹಾನ ಪ್ರಾಣಹಾನಿ ಆಗುತ್ತೆ ಅಂತ ಗೊತ್ತಾದ್ಮೇಲೆ ಅವ್ನ್ ಬಂದು ದುರ್ಗಾ ಮಾತೆ ಹತ್ರ ಕೇಳ್ಕೊತಾನೆ, ನನ್ಗೆ ಈ ತರ ಗರುಡ ತುಂಬಾ ತೊಂದರೆ ಮಾಡ್ತಾ ಇದ್ದಾನೆ, ನನ್ಗೆ ಅವನಿಂದ ರಕ್ಷಣೆ ಬೇಕು ಅಂತ ಕೇಳಿದಾಗ ಆದಿಶಕ್ತಿ ದುರ್ಗಾ ಮಾತೆಯು ಆ ಆದಿಶೇಷನ್ಗೆ ಈ ಗುಹೆ ಇಲ್ಲಿ ನನ್ನ ಹಿಂದೆ ಇದೆಯಲ್ಲ, ಈ ಗುಹೆಯಲ್ಲೇನೆ ಅವನಿಗೆ ರಕ್ಷಣೆ ಕೊಟ್ಟಿದ್ದು. ಆ ಸ್ಥಳ ಆದ ಆ ಸ್ಥಳ ಆದ ಕಾರಣದಿಂದ ಇದ್ರೊಳಗಡೆನೆ ಆದಿಶೇಷನು ನಾಗತೀರ್ಥನಾಗಿ ಉದ್ಭವಗೊಂಡು ಅದೇ ನದಿ ಅದೇ ತೀರ್ಥ ಇಲ್ಲಿ ತುಂಬಿ ಹರಿದು ಮುಂದೆ ಹೋಗಿ ಕುಬ್ಜ ನದಿಯಾಗಿ ದೇವಸ್ಥಾನದ ಹತ್ರ ನದಿಯಾಗಿ ಹರಿಯುತ್ತೆ. ಆ ನದಿ ದೇವಸ್ಥಾನದ ಹತ್ರನೇ ಇದೆ. ಅಲ್ಲಿ ಹೋಗಿದಾಗ ಆ ನದಿ ತೋರಿಸ್ತೀನಿ. ಇದಿಷ್ಟು ಈ ಸ್ಥಳದ ಮಾಹಿತಿ. ಇದೇನೆ ಆದಿ ಸ್ಥಳ, ಆಮ್, ಕಮಲಶಿಲಾ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಆದಿ ಸ್ಥಳ ಗುಹೆ ಇದು. ಆ, ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ಇದೆ. ನೀವು ಆರಾಮಾಗಿ ಬಂದು ಹೋಗ್ಬೋದು. ಇಲ್ಲಿ ರೋಡೆಲ್ಲ ಚೆನ್ನಾಗಿದೆ, ಹೆವಿ ಪೀಸ್ಫುಲ್ ಆಗಿದೆ. ಒಳಗಡೆ ಹೋಗ್ತಾ ಇದೆ. ನಾವು ಯಾವುದೋ ಒಂದು ನಾವ್ ಇವಾಗ ನಡ್ಕೊಂಡು ಹೋಗ್ತಿಲ್ಲ, ಅದೆಲ್ಲ ಗುಹೆನೇ. ಇಲ್ಲಿ ನಾನು ಕೆಳಗಡೆ ನಡ್ಕೊಂಡು ಹೋಗ್ತಾ ಇದೀನಲ್ಲ, ಅದೆಲ್ಲ ಗುಹೆನೇ. ಅವ್ರು ಹೇಳಿದ್ರು ಪೂಜಾರಿ ನಾವು ಬಂದಾಗ, ನೀವು ಮುಂದೆ ಅಲ್ಲಿ ಪಾರ್ಕ್ ಮಾಡ್ದಲ್ಲ ನಿಮ್ ಗಾಡಿನ, ಅಲ್ಲಿವರೆಗೂ ಗುಹೆ ಇದೆ. ಅಂದ್ರೆ ಆಲ್ಮೋಸ್ಟ್ ಒಂದು ಹಾಫ್ ಅರ್ಧ ಎಕರೆ ಅಷ್ಟು ಆಗುತ್ತೆ ಅಷ್ಟಕ್ಕೆ. ಕೆಳಗಡೆ ಫುಲ್ಲು ಗುಹೆ ಇದೆ. ಆ, ಒಳಗಡೆ ತುಂಬಾ ಚೆನ್ನಾಗಿದೆ. ಆ, ನಾಗಶಿಲೆ ಎಲ್ಲ ಇದೆ. ಮತ್ತೆ ಈ ಸ್ಥಳಕ್ಕೆ ಇನ್ನೊಂದು ಹೆಸರು ಏನಂತ ಕರೀತಾರೆ ಅಂದ್ರೆ, ಫುಲ್ ಫೇಮಸ್ ಅಂದ್ರೆ ದಕ್ಷಿಣದ ವೈಷ್ಣೋ ದೇವಿ ಅಂತಾನೆ ಕರೀತಾರೆ. ಯಾಕಂದ್ರೆ ಇಲ್ಲಿ ದುರ್ಗಾ ಪರಮೇಶ್ವರಿಯು ಲಿಂಗ ರೂಪಿಯಾಗಿರೋ ಕಾರಣದಿಂದ ಇಲ್ಲಿ ದಕ್ಷಿಣದ ವೈಷ್ಣೋ ದೇವಿ ಅಂತ ಕರೀತಾರೆ. ತುಂಬಾ ತುಂಬಾ ಚೆನ್ನಾಗಿದೆ. ನೀವು ಬಂದ್ರೆ ಇಲ್ಲಿ ಬಂದು ಮಿಸ್ ಮಾಡಬೇಡಿ. ಕಮಲಶಿಲೆ ಬಂದ್ರೆ ಆದಿ ಸ್ಥಳ ಅಂತೂ ಮಿಸ್ ಮಾಡ್ಲೇಬೇಡಿ. ಬಂದು ನೋಡ್ಕೊಂಡು ಹೋಗಿ. ಆ, ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮ್ಗೆ. ಅಲ್ಲಿ ಹೋಗಿ ಬಂದ್ರೆ ನಿಮ್ದು ನೀವು ಕೇಳ್ಕೊಂಡ್ರೆ ಏನ್ ನಡೆಯುತ್ತೆ ಅದಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಸೆಕೆಂಡ್ರಿ. ನಿಮ್ ಮನ್ಸಿಗೆ ನೆಮ್ಮದಿ ಸಿಗುತ್ತಲ್ಲ, ಅಷ್ಟು ಅಷ್ಟು ಸಾಕು ನಮ್ಗೆ. ಇಲ್ಲಿ ಬಂದಾಗ ಪೀಸ್ ಆಫ್ ಮೈಂಡ್ ಇರುತ್ತೆ. ಅದಾಗಿತ್ತು. ಮತ್ತೆ ಇಲ್ಲಿ ಇನ್ನೇನು, ಮತ್ತೆ ಇನ್ನು ಇನ್ನೊಂದು ವಿಶೇಷತೆ ಏನಂದ್ರೆ, ಇಲ್ಲಿ ಈ ಕಾಡಿನಲ್ಲಿ ನಾವು ಇರತಕ್ಕಂಥ ಕಾಡಿನಲ್ಲಿ ಇಲ್ಲಿ ಸುತ್ತ ಎಲ್ಲ ಇದೆ ಅಲ್ವಾ, ಈ ಕಾಡಿನಲ್ಲಿ ಆ ಯಾವ ಅವಾಗ ಅವಾಗ ಹುಲಿಯ ಸಂಚಾರ ಆಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಹುಲಿ ಬಂದು ಆಮ್, ದುರ್ಗಾ ಪರಮೇಶ್ವರಿಯ ವಾಹನ. ಆ ಹುಲಿ ಸಂಚಾರ ಯಾವಾಗ್ಲೂ ಇಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಜನರ ನಂಬಿಕೆ ಪ್ರಕಾರ ಇಲ್ಲಿ ಯಾವುದೇ ರೀತಿಯಾದಂತ ಆಮ್, ಜಾತ್ರೆ ಮಹೋತ್ಸವ ಏನಾದ್ರು ನಡಿಬೇಕು ಅಂದ್ರೆ ಇಲ್ಲಿಂದ ಹುಲಿ ಗರ್ಜನೆ ಮುಖಾಂತರ ಸೈನ್ ಕೊಡುತ್ತಂತೆ, ಅವ್ರಿಗೆ ಸೂಚನೆ ಕೊಡುತ್ತೆ ಎಲ್ಲ ಊರಿನ ಜನರುಗಳಿಗೆಲ್ಲ. ಆ ಹುಲಿ ಸಂಚಾರ ಆಗಿರುತ್ತೆ. ಮತ್ತೆ ಅದ್ರ ಸೂಚನೆ ಕೊಟ್ಟಾದ್ಮೇಲೆ ಅವ್ರು ಯಾವುದೇ ರೀತಿಯಾದಂತ ಆಮ್, ಆ, ಜಾತ್ರೆ ಆಗಿರ್ಲಿ, ಯಾವುದೇ ರೀತಿಯಾದಂತಹ ಶುಭ ಕಾರ್ಯಗಳ ದೇವಸ್ಥಾನದಲ್ಲಿ ನಡಿಬೇಕು ಅಂದ್ರೆ ಅದನ್ನ ಸ್ಟಾರ್ಟ್ ಮಾಡ್ತಾರೆ. ಅದು ಹುಲಿಯಿಂದನೇ ಸೈನ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅವ್ರಿಗೆ ಗರ್ಜನೆ ಮಾಡ್ಬಿಟ್ಟು ಆ ಊರಿನ ಜನರಿಗೆಲ್ಲ ಆ ಹುಲಿ ಒಂದು ಸೂಚನೆ ಕೊಡುತ್ತೆ, ನೀವು ಸ್ಟಾರ್ಟ್ ಮಾಡ್ಬೋದು ಜಾತ್ರೆನ ಅನ್ನೋ ತರ. ಆ ನಂಬಿಕೆ ಇನ್ನೂ ಇದೆ ಈ ಸ್ಥಳದಲ್ಲಿ. ಸೊ ಇದಾಗಿತ್ತು ಆ, ಆದಿಸ್ಥಳ ಕಮಲಶಿಲೆ ಗುಹೆ ಗುಹೆಯ ಏನ್ ವಿಡಿಯೋ. ಯಾರೆಲ್ಲ ನೋಡಿದಿರ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನೇ ಒಂದು ತಪ್ಪಿದ್ರು ಕೂಡ ಪ್ಲೀಸ್ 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 ತಮ್ ಆ, ಕ್ಷಮಿಸಿ ಅಂತ ಕೇಳ್ಕೊತೀನಿ. ಆ, ಯ- ನಿಮ್ಗೆಲ್ಲ ಇಷ್ಟ ಆಯ್ತು ವಿಡಿಯೋ ಅಂದ್ರೆ ಸಬ್ಸ್ಕ್ರೈಬ್ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟಲ್ಲಿ ನಿಮ್ಗೆ ಏನು ಬೇಕೆಲ್ಲ ಹೇಳಿ, ಉಗಿಯೋದು ಬೈಯೋದು ಎಲ್ಲ ಓಕೆನಾ, ಎಲ್ಲ ಅಕ್ಸೆಪ್ಟ್ ಮಾಡ್ಕೋತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ನಂಗೆ ತುಂಬ ಇಂಪಾರ್ಟೆಂಟ್ ಅದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬೇರೆ ಸ್ಥಳಕ್ಕೆ ಹೋಗೋದೆಲ್ಲ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ನೆಕ್ಸ್ಟು ಇವಾಗ ಕಮಲೇಶ್ವರ ಟೆಂಪಲ್ಗೆ ಹೋಗ್ಬೇಕು, ಅಲ್ಲಿ ಹೋಗಿ ಸಿಗ್ತೀನಿ. ಬಾಯ್.